ಕಡೆ FIRಗಳು ಆಗಿದ್ದಾವೆ. SHGಗಳ ಸಾಲ ನಮಗಿಷ್ಟು ಹಣ ಕೊಟ್ಟಿಲ್ಲ, ನಮ್ಮ ಖಾತೆಯಲ್ಲಿ ಇಷ್ಟು ಲಕ್ಷ ಸಾಲ ಇದೆ ಅಂತ ಹೇಳಿ ನಡೆದ ಹಗರಣ ಅಂತ ಅಲ್ಲಪ್ಪ, ಲೋಪಗಳು ನಡೆದಿರ್ಬೋದು. ಲೋಪಗಳು ಕೆಲವು ಸರಿ ಸರ್ವೇ ಸಾಮಾನ್ಯವಾಗಿ ಕಣ್ತಪ್ಪಿನಿಂದ ಆಗಿರೋವು ಇರ್ತವೆ, ಕೆಲವು ಉದ್ದೇಶಪೂರ್ವಕವಾಗಿ ಆಗಿರೋವು ಇರ್ತವೆ. ಅಲ್ಲೆಲ್ಲ ಹೇಳಿದ್ಮೇಲೆ ನಿಮ್ಮ ಪ್ರಶ್ನೆ ಇನ್ನು ಮುಗಿಸ್ಬಿಡ್ತೀನಿ. ಅದರಲ್ಲಿ ಕೆಲವು FIRಗಳೆಲ್ಲ ಆಗಿದ್ದಾವೆ. ಆ FIRಗಳಿಗೆ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಹೈಕೋರ್ಟಲ್ಲಿ ಸ್ಟೇನು ಕೂಡ ಬಂದಿದೆ ಅಂತೇಳಿ ನಾನು ಸನ್ಮಾನ್ಯ ಅನಿಲ್ ಕುಮಾರ್ ಅವರು ವಿಧಾನ ಪರಿಷತ್ನಲ್ಲಿ ಆ ಬಗ್ಗೆ ಮಾಹಿತಿಯನ್ನು ಕೇಳಿದಾಗ ಅದೆಲ್ಲ ಕೊಟ್ಟಿದ್ದೀನಿ. ಒಂದೇನಪ್ಪ ಅಂತ ಹೇಳಿದ್ರೆ, ನಮ್ಮ ಸಹಕಾರಿ ಇಲಾಖೆಯಲ್ಲಿ ಬ್ಯಾಂಕ್ ಇರ್ಬೋದು, ಡೈರಿ ಇರ್ಬೋದು, ಏನೆಲ್ಲ ಸರ್ಕಾರದಿಂದ ತೀರ್ಮಾನಗಳಾಗ್ತವೆ, ಹೈಕೋರ್ಟ್ನಲ್ಲಿ ಅದಕ್ಕೆ ತಡೆಯಾಜ್ಞೆಗಳನ್ನು ತರ್ತಕ್ಕಂಥದ್ದು ನಡೀತಾ ಇದೆ ಪ್ರಕ್ರಿಯೆ. ಸರ್ಕಾರದಿಂದ ನಾವು ತಡೆಯಾಜ್ಞೆಗಳನ್ನು ತೆರವುಗೊಳಿಸ್ತಕ್ಕಂಥ ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಅದೇನೇ ಇದ್ದರೂ ಕೂಡ ಒಟ್ಟಾರೆಯಾಗಿ ಈ ಒಂದು ಜಿಲ್ಲೆನಲ್ಲಿರ್ತಕ್ಕಂಥ ಈಗ ಜಿಲ್ಲಾ ಬ್ಯಾಂಕು ಅಂತ ಹೇಳಿದ್ರೆ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡಕ್ಕೂ ಸೇರಿ ಇರ್ತಕ್ಕಂಥದ್ದು. ಈ ಎರಡು ಜಿಲ್ಲೆಯ ರೈತರಿಗೆ ಜಿಲ್ಲಾ ಬ್ಯಾಂಕ್ನಿಂದ ಶೂನ್ಯ ಬಡ್ಡಿ ದರದಲ್ಲಿ ಕೊಡ್ತಕ್ಕಂಥ ಸಾಲ ಸೌಲಭ್ಯಕ್ಕೆ ರೈತರು ವಂಚನೆ ಆಗಬಾರ್ದು. ಸಂಸ್ಥೆ ಇದ್ದರೆ ತಾನೇ ಅದೆಲ್ಲ ಕೊಡಲಿಕ್ಕೆ ಸಾಧ್ಯ ಆಗೋದು. ಆದ್ದರಿಂದ ನಾವು ಅದರಲ್ಲಿ ಎಚ್ಚರವನ್ನು ವಹಿಸಿ ಆ ಸಂಸ್ಥೆಯಲ್ಲಿ ಯಾವುದೇ ರೀತಿ ಲೋಪ ಆಗದ ರೀತಿಯಲ್ಲಿ ಕ್ರಮವನ್ನು ಇಡ್ತಕ್ಕಂಥದ್ದಕ್ಕೆ ಸರ್ಕಾರ ಎಲ್ಲ ಚುನಾಯಿತ ಪ್ರತಿನಿಧಿಗಳು ಒತ್ತಾಯ ಇದೆ. ಆ ಒತ್ತಾಯದ ಹಿನ್ನೆಲೆಯಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇನೆ ಅಂತಕ್ಕಂಥದ್ದು. ಮತ್ತು ಇವತ್ತು ನಾವು ಮಹತ್ತರವಾಗಿ ಹೇಳಬೇಕು ನಿಮಗೆ ಅಂತ ಹೇಳಿದ್ರೆ, ಏನು ನಮ್ಮ ಬ್ರ್ಯಾಂಚಸ್ಸಲ್ಲಿ SHG ಸಾಲಗಳನ್ನು ಕೊಟ್ಟಿದ್ದಾರೆ, ಬ್ರ್ಯಾಂಚಸ್ಸಲ್ಲಿ ಪ್ಯಾಕ್ಸ್ದು ಎರಡನೇ ಸರಿ ಅದನ್ನು ನೋಟಿಫೈ ಮಾಡಿಸ್ತೇನೆ. ಪ್ರಪ್ರಥಮವಾಗಿ ಸೋಮವಾರದ ಆದಷ್ಟು ಜಾಗ್ರತೆ, ಸೋಮವಾರ ಅಂತ ಹೇಳಿದ್ದೀನಿ, ಒಂದು ದಿವಸ ಹಿಂದು ಮುಂದಲ್ಲಿ ಯಾವುದು ಜಿಲ್ಲಾ ಬ್ಯಾಂಕ್ ಬ್ರಾಂಚಸ್ ವತಿಯಿಂದ ನೇರವಾಗಿ SHGಗಳಿಗೆ ಸಾಲ ಕೊಟ್ಟಿದ್ದೇವೆ. ಆ ಸಾಲಗಾರರ ಪಟ್ಟಿನ ನಿಮ್ಮ ದಿನಪತ್ರಿಕೆ ಯಾವ ಪೇಪರ್ಲಿ ಓದ್ತೀರಿ, ನಿಮ್ಮ ಕೋಲಾರ ವಾಣಿನೋ ಮತ್ತೊಂದು ಯಾವುದು ಲೋಕಲ್ ಪೇಪರಲ್ಲಿ ಇಲ್ಲಿ ಯಾವ್ಯಾವ ಇದ್ದಾವೆ ಆ ಪೇಪರ್ಗಳಲ್ಲಿ ಆ ಸೊಸೈಟಿನಲ್ಲಿ ನಮ್ಮ ಕೋಲಾರ ಬ್ರ್ಯಾಂಚ್ ಅಂತ ಉದಾಹರಣೆ ತಗೊಳ್ಳೋಣ. ನಮ್ಮ ಬ್ರ್ಯಾಂಚಿಂದ ಸ್ವಸಹಾಯ ಸಂಘಗಳಿಗೆ ಎಷ್ಟು ಸ್ವಸಹಾಯ ಸಂಘಗಳಿಗೆ ಸಾಲ ಕೊಟ್ಟಿದ್ದೀವಿ, ಯಾರ್ಯಾರು ಕೊಟ್ಟಿದ್ದೀವಿ, ಎಷ್ಟು ಕೊಟ್ಟಿದ್ದೀವಿ ಅಂತಕ್ಕಂಥ ಮಾಹಿತಿಯನ್ನು ನಮ್ಮ ಪತ್ರಿಕೆಗಳ ಮೂಲಕ ಆ ಸಂಘದವರಿಗೆ ಮಾಹಿತಿ ಕೊಡುವಂಥ ಕೆಲಸ ಮಾಡ್ತೀವಿ. ಮಾಡಿದಾಗ ನಮ್ಗೆ ಗೊತ್ತಾಗ್ತದೆ ಯಾರು ಸಾಲ ಜಾಸ್ತಿ ತೊಗೊಂಡಿದ್ದಾರೆ, ಕಡಿಮೆ ತೊಗೊಂಡಿದ್ದಾರೆ, ತೊಗೊಂಡಿಲ್ಲ, ಇಲ್ಲ, ಏನು ಎತ್ತ ಅಂತೇಳಿ. ಆಗ ಅಲ್ಲಿನ ಸದಸ್ಯರುಗಳು ಆ ವಿಚಾರವನ್ನು ಗಮನಕ್ಕೆ ತರ್ತಾರೆ. ಆನಂತರ ನಾವು ಭಾಳ ಸೀರಿಯಸ್ ಆಗಿ ಅದ್ರ ಬಗ್ಗೆ ಯಾರೆಲ್ಲ ಲೋಪ ಎಸಗಿದ್ದಾರೆ ಅದನ್ನು ಕ್ರಮ ತಗೊಳ್ಳುವಂಥ ಕೆಲಸ ಮಾಡ್ತೇವೆ. ಮತ್ತು ರೈತರಿಗೂ ಕೂಡ ನಬಾರ್ಡ್ನಿಂದ ನಮಗೆ 5,600 ಕೋಟಿ ಕೊಡಬೇಕಾಗಿತ್ತು. ನಾವು ಕೇಳಿದ್ದ 9,219 ಕೋಟಿ ಕೊಡಿ, ನಮ್ಮ ರಾಜ್ಯದ ರೈತರಿಗೆ ಬೇಕಿದೆ ಅಂತೇಳಿ ನಾವು ಮುಖ್ಯಮಂತ್ರಿಗಳಿಂದ ಕಾಗದ ಬರೆಸ್ದೆ. ಮತ್ತು ತಿರ್ಗಾ ನಾನು ಕೂಡ ಪತ್ರ ಎಲ್ಲ ಲೋಕಸಭಾ ಸದಸ್ಯರುಗಳಿಗೆ, ರಾಜ್ಯಸಭಾ ಸದಸ್ಯರುಗಳಿಗೆ ಪತ್ರ ಬರೆದೆ. ಆದರೂ ಕೂಡ ಏನೂ ಸಹಾಯ ಆಗಲಿಲ್ಲ. ಆದರೂ ಕೂಡ ಲಾಸ್ಟ್ ವೀಕಲ್ಲಿ ಇನ್ನೊಂದು 836 ಕೋಟಿ ಅಡಿಷನಲ್ ಆಗಿ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚು ಕೊಟ್ಟರೆ ನಾವು ಇನ್ನೂ ಹೆಚ್ಚು ರೈತರಿಗೆ ಸಾಲ ಸೌಲಭ್ಯ ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಒಂದು ಯೋಚನೆ ಮಾಡಿರ್ತಕ್ಕಂಥದ್ದು, ಇವತ್ತು ಈಡಿಗ ಸಮಾಜದವರು ಒಂದು ಅರ್ಜಿ ಕೊಟ್ಟರಲ್ಲಿ, ಈ ಗ್ರಾಮ ಪಂಚಾಯಿತಿಗಳಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ರಿಸರ್ವೇಷನ್ ಇಟ್ಟಿದ್ದಾರೆ. ನಾವು ಕೂಡ ಪ್ಯಾಕ್ಸ್ ಏನಿದ್ದಾವೆ ಅಲ್ಲಿಗೂ ಕೂಡ ಅದೇ ಮಾದರಿಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರಿಗೂ ಕೂಡ ರಿಸರ್ವೇಷನನ್ನು ತರಬೇಕು ಅಂತ ಅವ್ರು ಒತ್ತಾಯ ಮಾಡಿದರೆ ನಾನು ಅದಕ್ಕೆ ಸಹಮತ ವ್ಯಕ್ತಪಡಿಸಿ ಮುಂದಿನ ದಿನಗಳಲ್ಲಿ ಪ್ಯಾಕ್ಸ್ಗೆ ಗ್ರಾಮ ಪಂಚಾಯಿತಿಗೆ ರಿಸರ್ವೇಷನ್ನು ಯಾವ ಆಧಾರದ ಮೇಲೆ ನಿರ್ಣಯ ಮಾಡ್ತಾವ್ರೆ ಅದೇ ಮಾದರಿನಲ್ಲಿ ಪ್ಯಾಕ್ಸ್ಗಳಿಗೂ ಕೂಡ ಅಧ್ಯಕ್ಷ ಉಪಾಧ್ಯಕ್ಷ ರಿಸರ್ವೇಷನ್ ತರ್ತಕ್ಕಂಥದ್ದಕ್ಕೆ ಚಿಂತನೆ ಮಾಡ್ತಾ ಇದ್ದೆ. ಇದು ಇಷ್ಟು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ಬಂದಿದ್ದೇನೆ.
ಸರ್, ಬ್ಯಾಂಕ್ DCC bank ಏನು ಕ್ರಮ ಕೈಗೊಳ್ತೀರಿ ಸರ್? ಯಾವ್ದಾದ್ರು ತನಿಖೆ ಮಾಡ್ತೀರಾ? ಸುಮ್ಮನೆ ಹಾಗೆ ಕ್ರಮ ವಹಿಸ್ತೀವಿ ಅಂತ ಹೇಳ್ತಿದ್ದೀರಿ ಅಷ್ಟೇ ಸರ್.
ಅದು ಕ್ರಮ ಅಲ್ವಾ?
ಅಲ್ಲಲ್ಲ ಸರ್, ನಿಮ್ಮ ಇಲಾಖೆ ವತಿಯಿಂದ ಏನು ಕ್ರಮ ಕೈಗೊಳ್ತೀರಿ?
ಅಲ್ಲಪ್ಪ, ಅಲ್ಲಲ್ಲ,
ಇಲಾಖೆ ವತಿಯಿಂದ ಏನು ಕ್ರಮ ಕೈಗೊಳ್ತೀರಿ?
ಅದು ಯಾರು ತೊಗೊಂಡಿರೋದು?
ತನಿಖೆ ತನಿಖೆ ಮಾಡ್ತೀರಾ?
ಅದು ಅದು ಅವು
ಈಗ FIR ಆಗಿದೆ, 11 FIR ಆಗಿದೆ, ಅವ್ರು ನೂರಾರು ಕೋಟಿ ಅವ್ಯವಹಾರ ನಡೆದಿದೆ.
ಸ್ವಲ್ಪ ಕೇಳಿ, ಸಮಾಧಾನವಾಗಿ ಕೇಳಿ.
ಆಡಳಿತ ಮಂಡಳಿ ಹಿಂದೆ ಅಧ್ಯಕ್ಷರಾಗಿದ್ದಂಥವ್ರ ಮೇಲೆ FIR ಆಗಿದೆ ಸರ್.
ಅವ್ರ ಮೇಲೆ ಅಂತಲ್ಲ ರೀ, ಅವ್ರೊಬ್ಬರೇ ಅಲ್ಲ, ಇದು ಯಾರ್ಯಾರು ಇರ್ತಾರೆ.
ಜವಾಬ್ದಾರಿ ಅವರಿದ್ರು, ಜೊತೆಗೆ ಬೇರೆಯವ್ರ ಮೇಲೆ.
ಈಗ FIR copy ನೋಡಿದಿರಲ್ವಾ? ನೋಡಿದ್ರೆ ಅವ್ರು ಎಷ್ಟು ಜನದ ಮೇಲಿದೆ, ಅವ್ರು ಯಾರೋ ಸೂಪರ್ವೈಸರ್ ಇದ್ದಾನೆ, ಕೆಲವು ಕಡೆ ಬ್ಯಾಂಕ್ ಮ್ಯಾನೇಜರ್ ಇದೆ.
ಒಂದು ಟರ್ಮಲ್ಲಿ 2 ತಿಂಗಳಲ್ಲಿ ಆಗಿದೆ ಸರ್, 2 ತಿಂಗಳಲ್ಲಿ ಆಗಿದೆ. 11 FIR ಅಂದ್ರೆ
11 FIRಗೂ ಸ್ಟೇ ಬಂದಿದೆಯಲ್ಲ ಹೈಕೋರ್ಟಿಂದ, ಮತ್ತು ಈಗೇನು ಮಾಡ್ತೀರಿ? ನಾವು ಅದನ್ನು ವೆಕೆಟ್ ಮಾಡಿಸೋದಕ್ಕೆ ನೋಡಿ, ಯಾವ್ಯಾವ್ದು ಈಗ ವರದಿ ಬರ್ತಕ್ಕಂಥದ್ದಕ್ಕೆ ಹಿಂದೆ ನಿಮ್ಮ ಗೋವಿಂದರಾಜನು ಯಾರೋ ಇನ್ನೊಮ್ಮೆ ಪ್ರಸ್ತಾಪ ಮಾಡಿದರು ಕಳೆದ ವರ್ಷ
ಮುನ್ರಾಜುಗೌಡ.
ಮುನಿರಾಜುಗೌಡ ಪ್ರಸ್ತಾಪ ಮಾಡಿದ್ರು, ಅವ್ರಿಗೆ ಉತ್ತರನೂ ಕೊಟ್ಟಿದ್ದೆ. ಅದ್ರ ಪ್ರಕಾರ ಟೀಮನ್ನು ಬಂದು ರಿಪೋರ್ಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಅದ್ರ ಮೇಲೆ ನಾವು ಕ್ರಮನೂ ತೊಗೊಳ್ತೀವಿ. ಈಗ ಬ್ರಾಂಚಸಲ್ಲಿ ಎಕ್ಸೆಸ್ ಕ್ಯಾಶ್ ರಿಟೆನ್ಷನ್ it ಮಾಡಿಕೊಂಡು ಅದನ್ನು ಮಿಸ್ಯೂಸ್ ಮಾಡಿದ್ದಾರೆ. ಅವ್ರ ಮೇಲೆ ಬ್ಯಾಂಕ್ನಿಂದ ಸರ್ಕಾರ ಕ್ರಮ ತಗೊಳಕ್ಕೆ ಬರೋದಿಲ್ಲ. ಇವರೇ ಅಡ್ಮಿನಿಸ್ಟ್ರೇಟ್ರು, ಮ್ಯಾನೇಜಿಂಗ್ ಡೈರೆಕ್ಟ್ರು ಅವ್ರಿಗೆ ನೋಟಿಸ್ ಕೊಟ್ಟು ಅವರಿಗೆಲ್ಲ ಸಸ್ಪೆನ್ಷನ್ ಎಲ್ಲ ಮಾಡಿದ್ರೆ ಹೈಕೋರ್ಟಲ್ಲಿ ಅದಕ್ಕೆ ಕೆಲವು ಜನಕ್ಕೆ ಶಿವಶಂಕರನ್ನು ಡಿಸ್ಮಿಸ್ ಮಾಡಿದ್ದೀರಿ, ಶಿವಶಂಕರ್ ಅಂತಕ್ಕಂಥವ್ರಿಗೆ.
ಡಿಸ್ಮಿಸ್ ಮಾಡಿದ್ದಾರೆ.
ಇನ್ನೂ ಕೆಲವು ಜನಕ್ಕೆ ಸಸ್ಪೆನ್ಷನ್ ಎಲ್ಲ ಮಾಡಿ ಅವ್ರ ಮೇಲೆ ಎನ್ಕ್ವೈರಿ
7 ಜನ ಸಸ್ಪೆನ್ಷನ್.
ಮಾಡಿದ್ದಾರೆ. ಅವ್ರಿಗೆ ಹೋಗಿ ಸ್ಟೇ ತಂದಿದ್ದಾರೆ ಅಲ್ಲಿ ಹೈಕೋರ್ಟಲ್ಲಿ. ಸ್ಟೇ ತಂದಾಕ್ಷಣಕ್ಕೆ ಅದು ಅವ್ರ ಹಕ್ಕು, ತರೋದಕ್ಕೆ ನಾವು ನಮ್ದೇನು ಆಕ್ಷೇಪಣೆ ಇಲ್ಲ. ನಾವು ಅದನ್ನು ವೆಕೆಟ್ ಮಾಡಿಸ್ಲಿಕ್ಕೆ ಬ್ಯಾಂಕ್ನವರು ಕೂಡ ಪ್ರಯತ್ನ ಮಾಡಿ ಅದನ್ನು ಮಾಡ್ತಾ ಇದ್ದಾರೆ ಹೈಕೋರ್ಟಲ್ಲಿ. ಅದು ವೆಕೆಟ್ ಆದಮೇಲೆ ಮತ್ತೆ ಅವ್ರ ಮೇಲೂ ಕೂಡ ಏನೆಲ್ಲ ನಿಯಮಾನುಸಾರ ಕ್ರಮ ತಗೋಬೋದು ಅದನ್ನೆಲ್ಲ ತಗೊಳ್ತೀವಿ, ವಸೂಲಾತಿನೂ ಮಾಡ್ತೀವಿ. ಯಾರೇ ಹಣ ದುರುಪಯೋಗ ಮಾಡಿದರೆ ಯಾರನ್ನೂ ರಕ್ಷಣೆ ಮಾಡೋದಿಲ್ಲ. ಆ ದುರುಪಯೋಗ ಆಗಿರ್ತಕ್ಕಂಥ ಹಣವನ್ನು ಬಡ್ಡಿ ಸಮೇತವಾಗಿ ಆ ಸಂಸ್ಥೆಗಳಿಗೆ ವಸೂಲಾತಿ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ಸರ್ಕಾರ, ನಮ್ಮ ಇಲಾಖೆ ಬದ್ಧವಾಗಿದೆ.
4-5 ವರ್ಷಗಳಿಂದ ನಡೀತಾನೆ ಇದೆ ಸರ್, ಹೊಸದಾಗಿ ಏನು ನಡೆದಿಲ್ಲ ಸರ್ ಇದು.
ಯಾವುದು
4-5 ವರ್ಷಗಳಿಂದ, 5-6 ವರ್ಷಗಳಿಂದ ಇಂತಹ ಪ್ರಕರಣಗಳು ನಡೀತಾ ಇದೆ. ಯಾಕೆ ಗೊತ್ತಾಗಿಲ್ಲ ಮತ್ತೆ ಯಾಕೆ ಈ ರೀತಿ ಮಿಸ್ಯೂಸ್ ಆಗ್ತಿದೆ ಸರ್? ಯಾರು ಇದ್ದಾರೆ ಹಿಂದ್ಗಡೆ? ದೊಡ್ಡ ವ್ಯಕ್ತಿಗಳು ಯಾರಾದ್ರೂ ಇರ್ತಾರ?
ನೋಡಿ, ದೊಡ್ಡವರಿದ್ದಾರೋ ಚಿಕ್ಕವರಿದ್ದಾರೋ ನಮಗೆ ಗೊತ್ತಿಲ್ಲ. ಈಗ ನಮ್ಮ ಅಧಿಕಾರಿಗಳು ಎಲ್ಲರೂ ಕೂಡ ಕೂಲಂಕುಷವಾಗಿ ಟ್ಯಾಕ್ಸ್ ಲೆವೆಲಿಂದ ಹಿಡಿದು ಬ್ರ್ಯಾಂಚ್ ಲೆವೆಲಿಂದ ಪ್ರತಿಯೊಂದನ್ನು ಕೂಡ, ಪ್ರತಿ ಇಂಡಿವಿಜುವಲ್ ಕೇಸಸ್ಸನ್ನು ಕೂಡ ಎಲ್ಲ ವೆರಿಫೈ ಮಾಡ್ತಾರೆ. ಆವಾಗ ಗೊತ್ತಾಗ್ತಿದೆ. ಈಗ 10-20 ಜನ ಇರಬೇಕು ಸ್ವಸಹಾಯ ಸಂಘಗಳು, 20 ಜನ ಮೀರಬಾರ್ದು ಅಂತ ಇದೆ. ಈಗ ಒಂದರಲ್ಲಿ 15 ಜನ ಇರ್ತಾರೆ. ಅವರೇ 15 ಜನದಲ್ಲಿ ಒಂದು 2, 3, 5, 5 ಜನ ಬೇರೆ ಬೇರೆ ಆಗಿ ಇನ್ನೊಂದು ಗುಂಪು ಮಾಡ್ಕೊಂಡು ಅಲ್ಲೂ ಸಾಲ ತಗೊಂಡ್ಬಿಡ್ತಾರೆ. ಅದನ್ನೇನು ಮಾಡಬೇಕು, ಫೋಟೋ ಈ ಗ್ರೂಪಲ್ಲಿರೋ ಫೋಟೋ, ಆ ಗ್ರೂಪಲ್ಲಿರೋ ಫೋಟೋ ಅವೆಲ್ಲವನ್ನು ಕೂಡ ಟ್ಯಾಲಿ ಮಾಡಿದ್ರೆ ಗೊತ್ತಾಗ್ತದೆ, ಇಲ್ಲೂ ಅವರೇ ಇಲ್ಲೂ ಅವರೇ ಅಂತ ಗೊತ್ತಾಗ್ತದೆ. ಅದಕ್ಕೆ NRLM ಪೋರ್ಟಲಲ್ಲಿ ನಾವು SHGಗಳದ್ದು ಡೀಟೈಲ್ಸನ್ನು ನಾವು ಅಪ್ಲೋಡ್ ಮಾಡಿದ್ರೆ ಆವಾಗ ಡೂಪ್ಲಿಕೇಶನ್ ಆಗೋದಿಲ್ಲ ಅಂತಲೇ ಈಗ NRLM ಪೋರ್ಟ್ಫೋಲಿಯೋದ ಪೋರ್ಟಲಲ್ಲಿ ನಾವು ಅದನ್ನು ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್,
ಅಲ್ಲಲ್ಲ, ನಾವು ಅದಕ್ಕೋಸ್ಕರ ಏನೂ ಮಾಡ್ತಾ ಇಲ್ಲ ಅಂತ ತಿಳ್ಕೊಬೇಡಿ. ಈಗ ಜನಪ್ರತಿನಿಧಿಗಳು ಜನಕ್ಕೆ ತೊಂದರೆ ಆಗಬೇಕು ಅಂತಕ್ಕಂಥ ಕಿತ್ತಾಟ ಅಲ್ಲ. ಜನಪ್ರತಿನಿಧಿಗಳು ಜನರಿಗೆ ಅನ್ಯಾಯ ಆಗಬಾರ್ದು, ಸಂಸ್ಥೆಗೆ ಅನ್ಯಾಯ ಆಗಬಾರ್ದು ಅಂತಕ್ಕಂಥ ಸಲಹೆಗಳನ್ನು ಕೊಡ್ತಾ ಇರೋದು. ಕಿತ್ತಾಟ ಅಂತ ಭಾವನೆ ಭಾವಿಸ್ಕೊಳ್ಳೋಕೆ ಹೋಗಬೇಡಿ. ಅವ್ರ ಸಲಹೆ ಏನಂದರೆ, ಈಗ ನನ್ನ ಹೆಸರಿಲ್ಲ ಅಥವಾ ನಿಮ್ಮ ಹೆಸರಲ್ಲೋ ಬೋಗಸ್ ಸೈನ್ ಹಾಕ್ಬಿಟ್ಟು ನಿಮ್ದೇನೆ ಸಾಲ ತಗೊಂಡ್ಬಿಟ್ರೆ ಏನು ಮಾಡೋದು?
ಸರ್, ಅದ್ರ ಬಗ್ಗೆ ಯಾರು ಆಕ್ಷೇಪಣೆ ಇಲ್ಲ ಸರ್.
ಆ ಥರ ಪ್ರಕರಣಗಳು ಬಂದಿದ್ದಾವೆ.
ಸರ್, ಆ ಥರ ಆಕ್ಷೇಪಣೆಗಳು ಯಾವ್ದು ಇಲ್ಲ ಸರ್. ಈಗ ಡಿಮ್ಯಾಂಡ್ ಇರೋದು ಸರ್, ಡಿಮ್ಯಾಂಡ್ ಇರೋದು ಈಗ ತನಿಖೆ ಓವರಾಲ್ ಪೂರ್ತಿ ತನಿಖೆ ಆಗ್ಬೇಕು ಅನ್ನೋದು ಡಿಮ್ಯಾಂಡ್.
ಓಕೆ ನೋಡಪ್ಪ, ನಮ್ಮದು ಸಕಾರಾತ್ಮಕವಾಗಿ
ಸೆಷನ್ ಕೂಡ ಮಾತಾಡಿದ್ದಾರೆ.
SIT ರಚನೆ ಮಾಡಬೇಕು ಅಂತ ಒತ್ತಾಯ ಮಾಡ್ತಿದ್ದಾರೆ ಸರ್.
ಈಗ ದುಡ್ಡು ಬರಬೇಕು, SIT ತನಿಖೆ ಮಾಡಬೇಕಾ ಹೇಳಿ?
ಅಲ್ಲ ಸರ್,
ತಪ್ಪು ಮಾಡಿದ್ರೆ ಶಿಕ್ಷೆ
ಫಸ್ಟ್
ಎಲ್ಲ
ಮಾಡ್ಬೇಕು.
ವ್ಯವಸ್ಥೆ ಸರಿ ಹೋಗ್ಬೇಕು ಸರ್, ವ್ಯವಸ್ಥೆ ಸರಿ ಹೋಗ್ಬೇಕು.
ತಾಲೂಕಿನ
ಅದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೆ.
ಅಲ್ಲ, ಅದಕ್ಕೆ ಯಾವ ರೀತಿ ಕ್ರಮ ಸರ್? ಏನ್ ಮಾಡ್ಬೇಕು?
ಯಾವ ರೀತಿ ಕ್ರಮ ತಗೋಬೇಕು ಹೇಳಿ ಸ್ವಲ್ಪ.
ಅಲ್ಲ, ತನಿಖೆ ಮಾಡ್ತೀವಿ ಅಂತ ಹೇಳಿದ್ರು.
ತನಿಖೆ ಮಾಡಿ FIR ಹಾಕಿರೋ ತನಿಖೆ ಅಲ್ವಾ?
ಸರ್, ಅಮಾನತಾಗಿದ್ದವ್ರನ್ನ ಮತ್ತೆ ಅದೇ ಜಾಗದಲ್ಲಿ ಮುಂದುವರ್ಸಿರೋದು ಅದೊಂದು ವ್ಯವಸ್ಥೆ.
ಏ ಇಲ್ಲ ಇಲ್ಲ, ಮುಂದೆ ಅದೇ ಜಾಗದಲ್ಲಿ ಇಲ್ಲ.
ಹೌದು ಸರ್,
ಕೆಜಿಎಫ್ ಅಲ್ಲಿ ಆಗಿದೆ ಸರ್.
ಅಲ್ಲೇ ಆಗಿದೆ ಸರ್. ಎಲ್ಲಿ ಅಮಾನತಾಗಿದ್ದಾರೋ ಅದೇ ಹುದ್ದೆಯಲ್ಲಿ ಮತ್ತೆ ಮುಂದುವರ್ಸಿದ್ದಾರೆ.
ಏನಮ್ಮ,
ಅದೇ ಬ್ರಾಂಚ್
ಅದೇ ಬ್ರಾಂಚಲ್ಲಿ ಇದ್ದಾರಲ್ಲ,
ಅದೇ ಬ್ರಾಂಚಲ್ಲಿ ಯಾಕೆ?
ಅಲ್ಲೇ ಅದೇ ಜಾಗದಲ್ಲೇ.
ಅದೇ ಜಾಗದಲ್ಲಿ ಗಿರೀಶ್ ಅವರು ಉದಾಹರಣೆ
ಅಲ್ಲಿ ನೋಡಿ, ಒಂದು ಹೇಳ್ತೀನಿ, ಒಂದು ಇಲ್ಲ ಇಲ್ಲ ತಾಳೆ ಯಾರು ಈಗ ಒಂದು ನಿಮಿಷ ಕೇಳ್ರಪ್ಪ.
ಅದು ಆ ಬ್ರಾಂಚಲ್ಲಿ ಇದ್ರೆ ಏನು, ಇನ್ನೊಂದು ಅಧಿಕಾರದಲ್ಲಿ ಇದ್ರೆ ಏನು?
ಇಲ್ಲಿ ಕೆಲವು ಸರಿ ರಿಕವರಿ ಪರ್ಪಸ್ಗೆ ಏನಾಗ್ತದೆ, ಅವನಲ್ಲಿ ಮ್ಯಾನೇಜರು ಏನೋ ಆಗಿರ್ತಾನೆ, ಅವನ ಕಾಲದಲ್ಲಿ ಸಾಲ ಕೊಟ್ಬಿಟ್ಟಿರ್ತಾನೆ. ಈಗ ಅವನು ಮ್ಯಾನೇಜರ್ ಕೆಲಸದಿಂದ ತೆಗೆದಿದ್ದೀವಿ ಅಲ್ಲಿ. ಅವನು ಯಾಕೆ ಅಲ್ಲಿಗೆ ರಿಕವರಿಗೆ ಇಡ್ತೀವಿ ಅಂದರೆ ಸಾಲ ಕೊಟ್ಟೋದು ಅವನಿಗೆ ಗೊತ್ತಿರ್ತದಲ್ಲ. ಈಗ ಬೇರೆಯವನು ಯಾರಾದರೂ ಅಲ್ಲಿಗೆ ಹೋಗಿ ಯಾರ್ಯಾರಿಗೆ ಸಾಲ ತಗೊಂಡವ್ರೆ ಏನು ಎತ್ತ ಅಂತೇಳಿ ಆ ಪ್ರತಿನಿಧಿ ಒಂದು ಪ್ರತಿನಿಧಿ ಎರಡು ಹುಡುಕ್ಬೇಕಾದ್ರೆ ಬೇರೆಯವ್ರಿಗೆ ಸ್ವಲ್ಪ ಸಮಯ ಬೇಕು. ಇವನೇ ಆದರೆ ಇವನೇ ಕೊಟ್ಟಿರ್ತಾರಲ್ಲ, ಅದಕ್ಕೆ ರಿಕವರಿಗೆ ಸಹಾಯ ಆಗ್ಬೋದು ಅನ್ನೋ ದೃಷ್ಟಿಗೆ ಇಟ್ಟಿದ್ವಿ. ಅವ್ನಿಗೆ ಯಾವುದೇ ಫೈನಾನ್ಷಿಯಲ್ ಪವರ್ಸು ಏನೂ ಕೊಟ್ಟಿರೋದಿಲ್ಲ. ಈಗ ವಸೂಲಾತಿಗೆ ಕೊಟ್ಟಿರೋ ಸಾಲ ಅವನ ಕಾಲದಲ್ಲೇ ಅವನೇ ಕೊಟ್ಟಿರೋದು, ಅದಕ್ಕೋಸ್ಕರ ಇಟ್ಟಿರಬಹುದು. ಇಡೋದ್ರಲ್ಲಿ ಏನು ತಪ್ಪೇನಿಲ್ಲ ಅಂತೇಳಿ ನಾನು ಅನ್ಕೋತೀನಿ.
ಒಂದೇ ಒಂದು ಸಂಘ ಕೊಡ್ತಾ ಇಲ್ಲ ಸರ್, ಒಂದು ಸಂಘ ಕೊಡ್ತಾ ಇಲ್ಲ.
ಇಲ್ಲ ಸರ್,
ನೀವು ಹೇಳಿದ್ಮೇಲೆ ಕೊಡ್ಸೋಣ ಬಿಡಿ. ಏನು ಕಂಪ್ಲೇಂಟು? ಈಗ ಅದೆಲ್ಲ ವೆರಿಫೈ ಮಾಡಿಸ್ತೀನಿ. ಅವರು ಅದಲ್ಲದೆ ಇನ್ನೊಂದು ಪತ್ರ ಬೇರೆ ಕೊಟ್ಟಿದ್ದಾರೆ, ಮೊನ್ನೆ ಒಂದು ಕಾಗದ ಕೊಟ್ಟಿದ್ದಾರೆ.
ಸರ್, ಈಗ ಸರ್.